ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಸ್ಯಾಸ್ತ್ರಪ್ರವಚನಾಸಕ್ತಾನ್ ಎಲೆಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯ ರೂಪಶಾಸ್ತ್ರ ಪ್ರಮೇಯವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಸಕಲ ಪುರಾಣದ ಸಾರ ಪುರುಷೋತ್ತಮ ಎಂಬುದು ವಾಕ್ಯ ನಮಗೆ ತಿಳಿದು ಬರುತ್ತದೆ. ಇದು ಪ್ರತಿಜ್ಞಾ ವಾಕ್ಯದಂತೆ. ಪ್ರತಿಜ್ಞಾ ವಾಕ್ಯವನ್ನು ನಾವು ಪುಷ್ಟೀಕರಿಸಲು ಉದಾಹರಣೆ ರೂಪವಾಗಿ 4 ಲಕ್ಷದ ಶ್ಲೋಕಗಳಿಂದಲೂ ನಾವು ಅದನ್ನು ದೃಢೀಕರಿಸಿಕೊಳ್ಳಬಹುದು. ಆದರೆ 4 ಲಕ್ಷ ಶ್ಲೋಕಗಳನ್ನು ಓದುವ ಯೋಗ್ಯತೆ ನಮ್ಮದಲ್ಲ. ಅಲ್ಪಾಯುಹು, ಅಲ್ಪಜ್ಞಾನಿ, ಅಲ್ಪ ಕಾರ್ಯ, ಅಲ್ಪ ಶಕ್ತಿ ಇರುವುದರಿಂದ ಅಲ್ಪ ಕಾಲದಲ್ಲೇ ನಾವು ನಮ್ಮ ಸಾಧನೆಯನ್ನು ಮುಗಿಸಬೇಕು. ಆದ್ದರಿಂದ ಭಗವಂತನ ಚಿಂತನೆಯನ್ನು ಅಲ್ಪ ಕಾಲದಲ್ಲಿ ಹೇಗೆ ಮಾಡುವುದು? ಶ್ರೀಮದಾನಂದ ತೀರ್ಥರು ತೋರಿಸಿದ ಮಾರ್ಗವನ್ನು ಅನುಸರಿಸುವುದು. ಏನು ಅನುಸರಿಸುವುದು ಅಂದರೆ, 18 ಪುರಾಣಗಳನ್ನು 4 ಲಕ್ಷ ಶ್ಲೋಕಗಳಲ್ಲಿ ತಮ್ಮ ಸರ್ವಮೂಲದಲ್ಲಿ ಉದಾಹರಿಸಿ ತೋರಿಸಿರುವ ವಾಕ್ಯಗಳನ್ನು ನಾವು ಪ್ರಮಾಣವಾಗಿ ಅಂಗೀಕರಿಸಿ ಅದರ ಅರ್ಥವನ್ನು ಅನುಸಂಧಾನಪೂರ್ವಕವಾಗಿ ತಿಳಿದುಕೊಳ್ಳುವುದೇ ಆಗಿದೆ. ಆದ್ದರಿಂದ ಪ್ರಸ್ತುತ ಬ್ರಹ್ಮಪುರಾಣದ ಚಿಂತನೆ ಮಾಡುತ್ತಿದ್ದೆವು. ಬ್ರಹ್ಮಪುರಾಣದ ವಾಕ್ಯ ಹೀಗಿದೆ: ಕುಮಾರೋ ನಾಮ ಭಗವಾನ್ ಸ್ವಯಂ ಸ್ವಸ್ಮಾದ್ ಅಜಾಯತ ದಿದೇಶ ಬ್ರಹ್ಮಣೇ ಬ್ರಹ್ಮ ಬ್ರಹ್ಮಚರ್ಯೇ ಸ್ಥಿತೋ ವಿದುಃ ಯಸ್ಮಾತ್ ಸನತ್ಕುಮಾರಶ್ಚ ಬ್ರಹ್ಮಚರ್ಯಂ ಅಪಾಲಯತ್ ಯಃ ಸ್ಥಾಣೋಃ ಸ್ಥಾಣುತಂ ಪ್ರಾದಾತ್ ಭಗವಾನ್ ಅವ್ಯಯೋ ಹರಿಃ.
ಇದು ಭಾಗವತ 1ನೇ ಸ್ಕಂದದ 3ನೇ ಅಧ್ಯಾಯದ 6ನೇ ಶ್ಲೋಕಕ್ಕೆ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ಬ್ರಹ್ಮಪುರಾಣದ ವಾಕ್ಯ. ಭಾಗವತದ ಮೊದಲನೇ ಸ್ಕಂದ ಅಧಿಕಾರಿಯನ್ನು ನಿರ್ದೇಶನ ಮಾಡಿ ಯಾವ ಪರೀಕ್ಷಿತ್ ಮಹಾರಾಜನ ಸಿದ್ಧಗೊಳಿಸುವುದೇ ಆಗಿದೆ. ಉಪದೇಶ ಮಾಡುವಾಗ ಶಿಷ್ಟಾಚಾರದಂತೆ ಭಗವಂತನ 22 ಅವತಾರಗಳನ್ನು ತಿಳಿಸಿದ್ದಾರೆ. ಭಗವಂತನ ಪ್ರತಿಯೊಂದು ಅವತಾರವೂ ಮರ್ತ್ಯಾವತಾರೋ ಮರ್ತ್ಯ ಶಿಕ್ಷಣ, ನಮಗೆ ಶಿಕ್ಷಣ ಮಾಡೋಕ್ಕೋಸ್ಕರವಾಗಿ ಭಗವಂತ ಅವತರಿಸಿರುವುದು. ತನಗೆ ಯಾವ ಪ್ರಯೋಜನವೂ ಇಲ್ಲ. ಕರುಣಾಳುಯಾಗಿರ್ತಕ್ಕಂಥ ನಮಗೆ ಪ್ರಯೋಜನವನ್ನು ಉಂಟು ಮಾಡಲು ಸಲುವಾಗಿ ಭಗವಂತ ಅವತಾರ ಮಾಡಿದ್ದಾನೆ. ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ್ದು ಉತ್ತಮತ್ವ ಹೇಗೆ ಬರುತ್ತೆ? ಸಕಲ ಪುರುಷರನ್ನು ಅಂದರೆ ಜೀವರನ್ನು ಅವರವರ ಯೋಗ್ಯ ಗತಿಯನ್ನು ಪಾಲಿಸುವ ನಾಯಕರಾಗಿದ್ದವರಿಗೆ ಉತ್ತಮ ಪುರುಷೋತ್ತಮ ಎಂದ ಹೆಸರು. ಅದು ಹೇಗೆ ಮಾಡುವುದು ಅಂದರೆ, ಭಗವಂತ ಅಪ್ರಾಕೃತ ಚಿದಾನಂದ ಅವ್ಯಯ ಸ್ವತಂತ್ರ ಸಾರ್ವಭೌಮ ಸಚ್ಚಿದಾನಂದ ರೂಪಾತ್ಮಕ ಭಗವಂತನನ್ನು ಹೇಗೆ ಕಾಣುವುದು? ನಾವು ಪದಾರ್ಥವನ್ನು ಕಂಡಂತೆ ನಾವು ಸ್ಪರ್ಶ ಇಂದ್ರಿಯಿಂದ ಕಾಣಲು ಸಾಧ್ಯವಿಲ್ಲ, ಕಣ್ಣಿಂದ ದೃಷ್ಟಿಯಿಂದ ನೋಡಲು ಸಾಧ್ಯವಿಲ್ಲ, ಮೂಸಿ ನೋಡಲು ಸಾಧ್ಯವಿಲ್ಲ, ಕಿವಿಯಿಂದ ಕೇಳದೆ ಮಾತ್ರ ಸಾಧ್ಯವಾಗುತ್ತದೆ. ಆದ್ದರಿಂದ ಕಿವಿಯಲ್ಲಿ ಕೇಳ್ತಕ್ಕಂಥ ಮಾರ್ಗ ಯಾವುದು ಅಂದರೆ ಆಗಮ. ಸದಾಗಮೇಕ ವಿಜ್ಞೇಯಂ. ಭಗವಂತ ಆನಂದಮಯ ಪುರುಷೋತ್ತಮ ಅಂತ ನಾವು ಹೇಗೆ ತಿಳಿಯೋದು ಅಂದರೆ, ತಿಳಿಯಲಾರದನ್ನು ಎಲ್ಲೂ ಭಗವಂತ ಹೇಳಿಲ್ಲ. ಆದ್ದರಿಂದ ಎಲ್ಲವೂ ನಮಗೆ ತಿಳಿಯಲ್ಪಡುತ್ತದೆ. ಅದು ಜೀವನ ಯೋಗ್ಯತೆ ಆಗಿದೆ. ಯಾವ ಸತ್ತಾತ್ರಯ ಎಂಬತಕ್ಕಂಥದ್ದು ತನ್ನ ಸ್ಥಿತಿ, ಸ್ವರೂಪ ಸತ್ತ, ಪ್ರವೃತ್ತಿ ಸತ್ತ, ಪ್ರಮಿತಿ ಸತ್ತ, ಮೂರು ವಿಧವಾದ ಸತ್ತ ಇರತಕ್ಕಂತಹದ್ದು ಜೀವನ ಲಕ್ಷಣ, ಜೀವನ ಯೋಗ್ಯತ, ಸ್ವರೂಪ ಲಕ್ಷಣ.
ಪ್ರವೃತ್ತಿ ಮತ್ತು ಪ್ರಮಿತಿ. ಪ್ರಮಿತಿ ಎಂಬತಕ್ಕಂಥದ್ದು ಜ್ಞಾನ. ಈ ಜ್ಞಾನವೇ ಭಗವಂತನ ತಿಳಿಯಲು ನಮಗೆ ಸಹಾಯ ಮಾಡುವುದು. ಈ ಕಾರಣದಿಂದ ನಾವು ಭಗವಂತ ತಿಳಿಯಬೇಕು. ಆದ್ದರಿಂದ ಭಗವಂತ 22 ಅವತಾರಗಳನ್ನು ಭಾಗವತದಲ್ಲಿ ಮಾಡಿದ್ದಾನೆಂದು ಶುಕಾಚಾರ್ಯರು ಯಾವ ಪರೀಕ್ಷಿತ್ ಮಹಾರಾಜನಿಗೆ ತಿಳಿಸಿದರು. ಆ ಸಮಯದಲ್ಲಿ ಇರತಕ್ಕಂಥ ವಾಕ್ಯವನ್ನು ಶ್ರೀಮದಾನಂದ ತೀರ್ಥರು ಇಲ್ಲಿ ಉದಹರಿಸಿದ್ದಾರೆ. ಶ್ರೀಮದಾನಂದ ತೀರ್ಥರು ಉದಹರಿಸಿದ್ದಾರೆಂದರೆ ಅದು ನಮಗೆ ಅತ್ಯಮೂಲ್ಯವಾದ ವಾಕ್ಯ ಅಂತ ನಾವು ಮೊಟ್ಟ ಮೊದಲು ತಿಳಿದುಕೊಳ್ಬೇಕು. ಶ್ರೀಮದಾನಂದ ತೀರ್ಥರು ಅವತಾರ ಮಾಡಿದ್ದು ಸಹ ಸಾಧು ಸಜ್ಜನರ ಉದ್ಧಾರಕ್ಕೋಸ್ಕರವಾಗಿಯೇ. ಆದ್ದರಿಂದ ಅವರು ತೋರಿಸಿದ ಮಾರ್ಗ ಉದ್ಧಾರ ಮಾರ್ಗವೇ. ನ ಅಸ್ಮದುಕ್ತ ವಚನಂ ಹಿತರೂಪಂ ಎಂದು ತಾವೇ ಹೇಳಿಕೊಂಡಿದ್ದಾರೆ. ಅದು ಪ್ರಸಿದ್ಧವಾಗಿದೆ. ಆರನೇ ಶ್ಲೋಕ, ಸಯೇವ ಪ್ರಥಮಂ ದೇವಃ ಕುಮಾರಂ ಸ್ವರ್ಗಮಾಸ್ಥಿತಃ ಚಚಾರ ದುಶ್ಚರಂ ಬ್ರಹ್ಮ ಬ್ರಹ್ಮಚರ್ಯಾಂ ಅಖಂಡಿತಂ. ಮೊದಲನೇ ರೂಪ ಕುಮಾರ ಎಂಬತಕ್ಕಂಥದ್ದು ಸ್ವರ್ಗದಲ್ಲಿದ್ದವನು ಚಚಾರ ದುಶ್ಚರಂ ಬ್ರಹ್ಮ, ಬ್ರಹ್ಮಚರ್ಯವನ್ನು ಆಚರಿಸಿ ತೋರಿಸಿಕೊಟ್ಟ ಎಂಬುದಾಗಿ ಇದರ ಸಾಧಾರಣ ಅರ್ಥ. ಪದ್ಮನಾಭ ರೂಪವು ಅನೇಕ ಅವತಾರಗಳಿಗೆ ಕಾರಣವಾಗಿದೆ, ಅದು ಮೂಲ ರೂಪ ಎಂದು ಹೇಳಲ್ಪಟ್ಟಿತು. ಅದನ್ನು ವಿಸ್ತರಿಸುತ್ತಾ ಹೇಳ್ತಾ ಇದ್ದಾರೆ. ಬ್ರಹ್ಮಾಂಡ ಅಂತರ್ಗತವಾದ ಪುರುಷರೂಪಿ ಪದ್ಮನಾಭನೇ ಸನತ್ ಕುಮಾರನೆಂಬ ಅವತಾರವನ್ನು ಮಾಡಿ ತಾನು ಸಕಲ ಗುಣಪೂರ್ಣನಾಗಿದ್ದರೂ ಬೇರೆಯವರಿಗೂ ಮಾಡಲು ಅಶಕ್ಯವಾದ ಅಖಂಡಿತವಾದ ಬ್ರಹ್ಮಚರ್ಯವನ್ನು ಪಾಲಿಸಿ ತೋರಿಸಿದನು. ಪ್ರಮಿತಿ ಪ್ರತಿ ಜೀವರಿಗಿದ್ದರೂ ಸಹ ಪ್ರವೃತ್ತಿ ಮಾಡಬೇಕಾದರೆ ಒಂದು ಮಾರ್ಗದರ್ಶಕರು ಬೇಕು. ನಮಗೆ ಅನಾಥೋ ದೈವ ರಕ್ಷಕ ಎಂಬುದು ಸಾಧಾರಣದ ಮನೆ ಮಾತಾಗಿರುವುದರಿಂದ ಪ್ರತಿ ಜೀವರು ಅನಾಥರು, ಇವನ ರಕ್ಷಕ ದೈವ ರಕ್ಷಕನೇ, ದೇವರೇ ನಮಗೆ ತಿದ್ದಬೇಕು. ಅವರು ನಾನಾ ರೂಪದಿಂದ ಬಂದು ತಿದ್ದುತ್ತಾನೆ, ನಾನಾ ಶಬ್ದಗಳಿಂದ ಹೇಳಿ ತಿದ್ದುತ್ತಾನೆ. ಕಲಿಯುಗದಲ್ಲಿ ಸಾಕ್ಷಾತ್ತಾಗಿ ನಿಂತು ನಾನೇ ಭಗವಂತ ಇದನ್ನು ಹೇಳುತ್ತೇನೆ ಕೇಳು ಅಂದರೂ ಸಹ ನಮ್ಮ ಮನಸ್ಸು ಒಪ್ಪುವುದಿಲ್ಲ. ಏಕೆಂದರೆ ಕಲಿಯುಗದ ಜನರು ಅನೇಕ ಅನೇಕ ದೋಷಗಳಿಂದ ಆವೃತ್ತರಾಗಿರುವುದರಿಂದ ವಿಶ್ವಾಸವೂ ಹುಟ್ಟುವುದಿಲ್ಲ, ಭಕ್ತಿಯೂ ಹುಟ್ಟುವುದಿಲ್ಲ.
ಏಕೆಂದರೆ ನಾವು ತಿನ್ನತಕ್ಕಂಥ ಅನ್ನ, ಪರಿಸರ ಎಲ್ಲವೂ ಕಲುಷಿತವಾಗಿರುತ್ತದೆ. ಈ ಕಲುಷಿತವಾದ ಪ್ರಮಾಣದಲ್ಲಿ, ಹೆಚ್ಚು ಪ್ರಮಾಣದಲ್ಲಿ ಕಲುಷಿತವಾಗಿರುವುದರಿಂದ ಶುದ್ಧ ಜ್ಞಾನ ಎಂಬತಕ್ಕಂಥದ್ದು ಸಂಕುಚಿತವಾಗಿರುತ್ತದೆ. ಶುದ್ಧ ಜ್ಞಾನವಿಲ್ಲದೆ ಭಗವಂತನನ್ನು ತಿಳಿಯಲು ಅಶಕ್ಯ ಸಾಧನ. ಆದ್ದರಿಂದ ಭಗವಂತ ಅವ್ಯಕ್ತನಾಗಿ ಶಿಷ್ಟಾಚಾರವನ್ನು ಬೋಧಿಸುತ್ತಾನೆ. ಶಿಷ್ಟಾಚಾರದ ಮೊದಲನೇ ಶಿಷ್ಟಾಚಾರ ಯಾವುದು ಅಂದರೆ ಬ್ರಹ್ಮಚರ್ಯ. ಈ ಬ್ರಹ್ಮಚರ್ಯ ಎಂಬತಕ್ಕಂಥದ್ದು ಸದಾಚಾರಿಗಳ ಲಕ್ಷಣ. ಈ ಸದಾಚಾರ ಲಕ್ಷಣವನ್ನು ಯಾರಿಂದ ತಿಳಿಯಬೇಕು ಅಂದರೆ ಭಗವಂತನ ಅವತಾರ ಸನತ್ಕುಮಾರನಿಂದ ತಿಳಿಯಬೇಕು ಎಂಬುದರ್ಥ. ಆ ಪ್ರಸಂಗದಲ್ಲಿ ಬ್ರಹ್ಮಪುರಾಣದಲ್ಲಿ ಶ್ರೀ ವೇದವ್ಯಾಸ ದೇವರು ಉದಾಹರಿಸಿರುವ ವಾಕ್ಯ, ಕುಮಾರನಾಮ ಭಗವಾನ್ ಸ್ವಯಂ ಸ್ವಸ್ಮಾದ ಜಾಯತ ದಿದೇಶ ಬ್ರಹ್ಮಣೇ ಬ್ರಹ್ಮ ಬ್ರಹ್ಮಚರ್ಯೇ ಸ್ಥಿತೋ ವಿಭುಃ ಯಸ್ಮಾತ್ ಸನತ್ಕುಮಾರಶ್ಚ ಬ್ರಹ್ಮಚರ್ಯಂ ಅಪಾಲಯತ ಯಃ ಸ್ಥಾಣೋ ಸ್ಥಾಣುತಂ ಪ್ರಾದತ್ ಭಗವಾನ್ ಅವ್ಯಯೋ ಹರಿ. ಕುಮಾರನೆಂಬ ಹೆಸರಿನ ಶ್ರೀಹರಿ ತನ್ನಿಂದಲೇ ತಾನು ಅವತರಿಸಿದನು. ಯಾವ ಈ ರೂಪದ ಶ್ರೀಹರಿಯಿಂದ ಶಿಕ್ಷಿತರಾದ ಬ್ರಹ್ಮ ಮಾನಸ ಪುತ್ರರಾದ ಸನತ್ಕುಮಾರರು ಸಹ ಬ್ರಹ್ಮಚರ್ಯವನ್ನು ಆಚರಿಸಿದರು. ಯಾವ ಶ್ರೀಹರಿ ಈ ರೂಪದಿಂದ ರುದ್ರದೇವರಿಗೆ ರುದ್ರ ಪದವಿಯನ್ನು ಕೊಟ್ಟನು, ಅಂತಹ ಕುಮಾರನಾಮಕ ಶ್ರೀಹರಿ ತಾನು ಬ್ರಹ್ಮಚರ್ಯವನ್ನು ಪಾಲಿಸಿ ಚತುರ್ಮುಖ ಬ್ರಹ್ಮದೇವರಿಗೆ ವೇದ ವಿದ್ಯೆಯನ್ನು ಉಪದೇಶಿಸಿದನು ಎಂದು ಬ್ರಹ್ಮಪುರಾಣದ ಅರ್ಥ. ಎಲ್ಲ ಜೀವರಿಗೂ ಬೋಧಿಸುವ ಅವಶ್ಯಕತೆ ಇಲ್ಲ. ಏಕೆಂದರೆ ಯಾವ ಜೀವರು ಭಗವಂತನಿಂದ ನೇರವಾಗಿ ಯಾವ ಉಪಾಸನೆಯ ಮಾರ್ಗವನ್ನು, ಉಪದೇಶವನ್ನು ಪಡೆಯುವ ಅರ್ಹತೆ ಉಳ್ಳವರಾಗಿಲ್ಲ. ಆದ್ದರಿಂದ ದೇವತೆಗಳಲ್ಲಿ ಜೀವರಲ್ಲಿ ಶ್ರೇಷ್ಠರಾದ ಜೀವೋತ್ತಮನಾದ ಬ್ರಹ್ಮದೇವರಿಗೆ ಬ್ರಹ್ಮಚರ್ಯ ಅನುಷ್ಠಾನವನ್ನು ತಿಳಿಸಿಕೊಟ್ಟಿದ್ದಾನೆ ಭಗವಂತ. ತನ್ಮೂಲಕ ಬ್ರಹ್ಮದೇವರೇ ಶ್ರೀಮದಾನಂದ ತೀರ್ಥರಾಗಿ, ಸಮಾನ ಕಕ್ಷದ ಶ್ರೀ ವಾಯುದೇವರು ಶ್ರೀಮದಾನಂದ ತೀರ್ಥರಾಗಿ ಈ ವಾಕ್ಯವನ್ನು, ವೇದವ್ಯಾಸ ನುಡಿದ ವಾಕ್ಯವನ್ನೇ ನಮಗೆ ತೋರಿಸುತ್ತಿದ್ದಾರೆ. ಇದನ್ನು ಮೊಟ್ಟ ಮೊದಲು ಕೇಳಿದ ವ್ಯಕ್ತಿ ಯಾರಪ್ಪ ಅಂದರೆ ಮಹಾರುದ್ರದೇವರು ಮತ್ತು ತಮ್ಮ ಮಾನಸ ಪುತ್ರರಾದ ಸನತ್ಕುಮಾರರು.
ಈ ರೀತಿಯಲ್ಲಿ ಲೋಕದಲ್ಲಿ ಪ್ರಚಾರವಾದ ಗುಣ ಎಂದು ನಮಗಿಲ್ಲಿ ಅರ್ಥವಾಗುತ್ತದೆ. ಇದು ಪುರಾಣ ಪುರುಷೋತ್ತಮಕ್ಕೆ ಹೇಗೆ ನಾವು ತಾಳೆ ಹಾಕುವುದು ಅಂದರೆ, ಎಲ್ಲರೂ ಪುರುಷರು ಅಂದರೆ ಜೀವರು ಶರೀರದಲ್ಲಿ ಇದ್ದರೂ ಸಹ ಪುರುಷೋತ್ತಮನು ಯಾವ ಮಾರ್ಗವನ್ನು ಕ್ರಮಿಸಬೇಕು ಎಂದು ಹೇಳಿಕೊಟ್ಟಿದ್ದಾನೆ, ಆ ಮಾರ್ಗದಲ್ಲಿ ಮಾತ್ರ ನಾವು ಕ್ರಮಿಸಬೇಕು. ಭಗವಂತ ಯಾಕೆ ಹೀಗೆ ಮಾಡಿದ್ದ? ಎಲ್ಲವೂ ವೇದದಲ್ಲಿದ್ದರೆ ಸಾಕು, ಅದನ್ನು ಓದಿ ತಿಳಿದುಕೊಳ್ಳಬಹುದಾಗಿತ್ತಲ್ಲ ಅಂದರೆ, ಅನಾದಿ ಅನಂತವಾದ ವೇದ ಇದೆ. ಆ ವೇದವನ್ನು ತಿಳಿದು ಅರ್ಥ ಮಾಡಿಕೊಳ್ಳುವ ಯೋಗ್ಯತೆ ಜೀವರಿಗೆ ಅತೀ ಪ್ರಯಾಸದ ಕೆಲಸವಾಗಿರುತ್ತದೆ. ಅನೇಕ ಲಕ್ಷಾಂತರ ಜನ್ಮಗಳಲ್ಲಿ ಪ್ರಯತ್ನ ಮಾಡಿದರೆ ಮಾತ್ರ ಸಿಗಲು ಸಾಧ್ಯವಾಗುತ್ತದೆ. ಅಂತಹ ಅತ್ಯಂತ ಕಠಿಣವಾದದ್ದು ಪ್ರವೃತ್ತಿ ಬೇಕಾಗುತ್ತದೆ. ಅದನ್ನು ಸುಲಭ ಮಾಡಿಕೊಳ್ಳುವ ಸಲುವಾಗಿ ತತ್ರಾಪಿ ಕಲಿಯುಗದ ಜನರಲ್ಲಿ ಎಲ್ಲವೂ ಅಲ್ಪಾಯುಸ್ಸು ಮತ್ತು ಅಲ್ಪಶಕ್ತಿ ಅಲ್ಪಜ್ಞಾನ ಇರುವುದರಿಂದ ಅವರಿಗೇನೂ ಸಾಧನೆ ಮಾಡಲು ಆಗುವುದೇ ಹಾಗೆಯೇ ಸುಮ್ಮನೆ ಇದ್ದು ಪಶುಗಳಂತೆ ಹುಟ್ಟಿ ಸಾಯುವುದು ಪ್ರಸಂಗ ಇದೆ ಎಂದು ಬ್ರಹ್ಮದೇವರಿಗೆ ಉಪದೇಶ ಮಾಡಿ, ಬ್ರಹ್ಮದೇವರು ರುದ್ರದೇವರು ಉಪದೇಶ ಮಾಡಿದರು, ರುದ್ರದೇವರು ಮತ್ತೆ ಬ್ರಹ್ಮದೇವರು ಸನತ್ ಕುಮಾರರಿಗೆ ಉಪದೇಶ ಮಾಡಿದರು. ಇದರ ಅರ್ಥವೇನು ಅಂದರೆ, ಭಗವಂತ ಸಾಕ್ಷಾತ್ತಾಗಿ ಉಪದೇಶ ಮಾಡಿದರು ತಿಳಿಯುವ ಯೋಗ್ಯತೆ ಕೆಳಗಿನ ಜೀವತೆಗಳಿಗೆ ಇಲ್ಲ. ಮನುಷ್ಯರಿಗಂತೂ ಸುತರಾಮ್ ಇರುವುದಿಲ್ಲ. ಅವರು ಗುರುಗಳ ಮೂಲಕ ವೇದ ತಿಳಿಯಬೇಕು. ಆದ್ದರಿಂದ ಸನತ್ ಕುಮಾರ ರೂಪದಿಂದ ಬ್ರಹ್ಮಚರ್ಯ ವ್ರತವನ್ನು ಮಾಡಿ ತೋರಿಸುವುದು ಯಾಕೆ ಅಂದರೆ, ಭಗವಂತನಿಗೆ ಮಾಡತಕ್ಕಂಥ ವಿಧಿ ಏನೂ ಇಲ್ಲ, ಅದನ್ನು ಭಗವಂತನೇ ಹೇಳಿಕೊಂಡಿದ್ದಾನೆ. ಯಾವ ಭಗವದ್ಗೀತೆಯ 3ನೇ ಅಧ್ಯಾಯ 22ನೇ ಶ್ಲೋಕದಲ್ಲಿ, ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನಾ ವಾಪ್ತವ್ಯಂ ವರ್ತಯೇವ ಚ ಕರ್ಮಣಿ. ಪಾರ್ಥ, ನಾನು ಮಾಡಬೇಕಾದ ಕರ್ತವ್ಯ ಏನೂ ಇಲ್ಲಪ್ಪ, ಸಿದ್ಧಿಸಬೇಕಾದ ಏನೂ ಇಲ್ಲ, ನನಗಾಗಿ ಏನೂ ಇಲ್ಲ. ಹಾಗಾದರೆ ಮಾಡುತ್ತಿದ್ದೀರಲ್ಲ ಯಾಕೆ ಭಗವಂತ ಕೃಷ್ಣ ಅಂತ ಅರ್ಜುನ ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದಾನೆ 21ನೇ ಶ್ಲೋಕದಲ್ಲಿ. ಯದ್ಯದಾಚರತಿ ಶ್ರೇಷ್ಠಾಃ ತದ್ದೇವ ಇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕ ತದ್ ಅನುವರ್ತತೆ. ಯಾರು ಶ್ರೇಷ್ಠವಾದ ವ್ಯಕ್ತಿಗಳು ಮೊಟ್ಟ ಮೊದಲಿಗೆ ಮಾಡಿ ತೋರಿಸಿದರೆ ಉಳಿದವರು ಅದನ್ನು ಅನುಸರಿಸುತ್ತಾರೆ.
ರಕ್ಷೆಯ ವಾತ ಸೃಷ್ಟಾ ವಾ ಸಂಹೃತ್ಯಾದೇನ ನತು ಕ್ವಚಿತ್ ಅರ್ಥೋ ವಿಷ್ಣೋ ತಥಾಪಿ ಏಷ ಸ್ವಭಾವ ಸರ್ವಕರ್ಮಕೃತ್. ಹಾಗಾದರೆ ಲೋಕದ ಅನುವರ್ತನೆಗೆ ಭಗವಂತನಾದರೂ ಯಾಕೆ ಮಾಡಿದನು ಅಂದರೆ, ಭಗವಂತನ ಗುಣ ಹೇಗಿದೆ ಅಂದರೆ ಅವನು ಕರುಣಾಶೀಲ, ಕರುಣಾ ಸಮುದ್ರ. ಅವನ ಮತ್ತೊಂದು ಗುಣ ಏನು? ಅವನ ಸ್ವಭಾವವೇ ಪರರಿಗೆ ಉಪಕಾರ ಮಾಡತಕ್ಕಂತಹದ್ದು, ಸರ್ವಕರ್ಮವನ್ನು ಮಾಡಿಸತಕ್ಕಂತಹವನು. ರಕ್ಷೆಯ ವಾತ ಸೃಷ್ಟಾವ ಸಂಹೃತ್ಯಾದೇನ ಕ್ವಚಿತ್, ಸೃಷ್ಟಿ ಸ್ಥಿತಿ ಲಯ ಎಲ್ಲ ಕರ್ಮವನ್ನು ಮಾಡತಕ್ಕಂಥ ಕರ್ತವ್ಯವೇನೂ ಇಲ್ಲ ಭಗವಂತನಿಗೆ. ಆದರೂ ಅರ್ಥೋ ವಿಷ್ಣು ತಥಾ ಏಷ ಸ್ವಭಾವಾತ್, ಭಗವಂತನ ಸ್ವಭಾವವೇ ಆಗಿದೆ. ತನ್ನ ಭಕ್ತರನ್ನು ಕಾಪಾಡಲು ಮಾರ್ಗವನ್ನು ತೋರಿಸುವುದು ಭಗವಂತನ ಸ್ವಭಾವವಾದ್ದರಿಂದ ತಾನು ಮಾಡುತ್ತಾನೆ, ಸ್ವೇಚ್ಛೆಯ ಮಾಡುತ್ತಾನೆ ಎಂದರ್ಥ. ಹಾಗೆ ಈ ಕುಮಾರ ರೂಪನಾಗಿ ಅವತಾರ ಮಾಡಿ ಭಗವಂತ ಸನತ್ ಕುಮಾರ್ಗೆ ಬ್ರಹ್ಮಚರ್ಯ ವ್ರತವನ್ನು ತಿಳಿಸಿಕೊಟ್ಟನು, ರುದ್ರದೇವನಿಗೆ ತಿಳಿಸಿಕೊಟ್ಟನು ಮತ್ತು ಬ್ರಹ್ಮದೇವರಿಗೆ ತಿಳಿಸಿದನು ಎಂದರ್ಥ. ಇವರು ನಮ್ಮ ಮಹತ್ತತ್ವ, ಅಹಂಕಾರ ತತ್ವ ಮತ್ತು ತೈಜಸ ತತ್ವಗಳಿಗೆ ಅಭಿಮಾನಿಗಳಾಗಿರುವುದರಿಂದ ನಮ್ಮ ಶರೀರದಲ್ಲಿ ಮಹತ್ತತ್ವವಿದೆ, ಅಹಂಕಾರ ತತ್ವ ಇದೆ, ತೇಜಸ್ ತತ್ವವಿದೆ. ಈ ಮೂರು ತತ್ವಗಳಿಂದ ನಿರ್ಮಿತವಾದ ಈ ಶರೀರ, ಇದರಿಂದ ನಮಗೆ ಪ್ರವೃತ್ತಿಯನ್ನು ಮಾಡಬೇಕು. ಯಾವ ಪ್ರವೃತ್ತಿ? ಬ್ರಹ್ಮಚರ್ಯ. ಬ್ರಹ್ಮನನ್ನು ಅಂದರೆ ಭಗವಂತನನ್ನು ಅರಿಯುವ ಮಾರ್ಗಕ್ಕೆ ಬ್ರಹ್ಮಚರ್ಯ ಅಂತ ಹೆಸರು. ಅದನ್ನು ಕಾಣಲು ಭಗವಂತ ಬಿಂಬರೂಪನಾಗಿ ನಮ್ಮಲ್ಲಿ ಸ್ಥಾಪಿತನಾಗಿದ್ದಾನೆ. ಅವನ ಹೆಸರು ಪುರುಷೋತ್ತಮ. ಸಕಲ ಪುರುಷರ ಹೃದಯದಲ್ಲಿರತಕ್ಕಂಥವನೇ ಪುರುಷೋತ್ತಮ. ಮಹತ್ತತ್ವ ಅಭಿಮಾನಿ ಬ್ರಹ್ಮದೇವರು, ಅಹಂಕಾರ ತತ್ವ ಅಭಿಮಾನಿ ರುದ್ರದೇವರು, ತೈಜಸರು ತತ್ವವಾಗಿರ್ತ ದೇವಾದ ದೇವತೆಗಳು ಸನತ್ಕುಮಾರಾದಿಗಳು. ಬ್ರಹ್ಮನ ಚರ್ಯೆ, ಬ್ರಹ್ಮನನ್ನು ತಿಳಿಯುವ ಮಾರ್ಗವನ್ನು ಅರುಹಿದ್ದಾರೆ ಶಾಸ್ತ್ರ ಪ್ರಮೇಯ ರೂಪದಲ್ಲಿ. ಅದನ್ನು ಅನುಸಂಧಾನ ಮಾಡುವುದರಿಂದ ಇದು ಒಂದು ನಮ್ಮ ಬಿಂಬರೂಪಿ ಭಗವಂತನನ್ನು ಕಾಣಲು ಮೂರು ಮೆಟ್ಟಲುಗಳು: ಬ್ರಹ್ಮಚರ್ಯ, ಶಮದ ಮಾದ ಸಂಪತ್ತುಗಳು, 30 ಗುಣಗಳನ್ನು ಭಾಗವತ ಧರ್ಮಗಳನ್ನು ಹೇಳಿದ್ದಾರೆ. ಅದು ವಿಶೇಷವಾಗಿ ಮತ್ತೊಮ್ಮೆ ತಿಳಿಯೋಣ. ಮುಖ್ಯವಾಗಿ ಬ್ರಹ್ಮಚರ್ಯ, ಬ್ರಹ್ಮನ ಕಡೆ ನಾವು ನಡೆಯುವುದು, ಪ್ರವೃತ್ತಿ ಮಾಡುವುದು. ಇದಕ್ಕೆ ಮೊದಲು ಪ್ರಮಿತಿ ಬೇಕು. ಪ್ರಮಿತಿಯ ಜ್ಞಾನ, ಆ ಜ್ಞಾನೋಪದೇಶಕ ಭಗವಂತನೇ ಮಾಡಿದ್ದಾನೆ. ಅದು ಅವನ ಸ್ವಭಾವವಾಗಿರುವುದರಿಂದ ಎಂಬುದೇ ತಾತ್ಪರ್ಯ. ಇದೇ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿಕೊಟ್ಟಿದ್ದಾರೆ.
ಇಂತಹ ಶ್ರೇಷ್ಠ ಜ್ಞಾನವನ್ನು ಯಾವುದೇ ಪುರಾಣದ ವಾಕ್ಯವನ್ನು ನೋಡಿದರೂ ಸಹ ಪುರಂದರದಾಸರು ಪ್ರತಿಜ್ಞೆ ಮಾಡಿದಂತೆ ಪುರಾಣ ಪುರುಷೋತ್ತಮವನ್ನೇ ನಾವು ಕಾಣುತ್ತಾ ಇದ್ದೇವೆ. ಇಂತಹ ಅಗಮ್ಯವಾದ, ಅಗಮ್ಯ ಅಂದರೆ ಏನು? ಅತಿ ಸುಲಭವಾಗಿದೆ, ಆದರೆ ಅದನ್ನು ಅರಿಯಲು ನಾವು ಕಿಂಚಿತ್ ಪ್ರಯತ್ನ ಮಾಡಬೇಕು. ಆ ಕಡೆ ನಾವು ಮನಸ್ಸನ್ನು ಕೊಡಬೇಕು, ಶ್ರಮವನ್ನು ಹಾಕಬೇಕು ಮತ್ತು ಇಷ್ಟವನ್ನು ತೋರಿಸಬೇಕು. ಈ ಗುಣಗಳು ಆ ಜೀವನದಲ್ಲಿದೆಯೋ ಆಗ ಶ್ರೀ ಪುರಂದರದಾಸರು 81ನೇದ 8 1 9 ಒಂದೇ ನಾವು ವಿವಿಧ ಭಕ್ತಿ, ಈ ಭಕ್ತಿಯಲ್ಲಿ ಭಗವಂತನ ಸೇವನೆ ಮಾಡತಕ್ಕಂಥದ್ದು ಹೇಗೆ? ಅವನ ಮಾರ್ಗವನ್ನು ತಿಳಿಯೋದ್ರಿಂದ, ಅವನು ಹೇಳಿದ ಮಾರ್ಗವನ್ನು ಅನುಸಂಧಾನ ಮಾಡುವುದರಿಂದ, ಅನುಷ್ಠಾನ ಮಾಡುವುದರಿಂದ ಇದೇ ನವವಿಧ ಭಕ್ತಿಯಲ್ಲಿ ಶ್ರೇಷ್ಠವಾದ ಭಕ್ತಿಯಾಗಿದೆ. ಅದನ್ನು ಬ್ರಹ್ಮಚರ್ಯ ಅಂತ ಒಂದೇ ಶಬ್ದದಿಂದ ತಿಳಿಸಿಕೊಟ್ಟಿದ್ದಾರೆ ಭಾಗವತದಲ್ಲಿ. ಪುರಾಣ ಪುರುಷೋತ್ತಮ ಅವನ ಲಕ್ಷಣತೆಯ ನಾವು ತಿಳಿಯಬೇಕಾದರೆ ಸಕಲ ಪುರಾಣದ ವಾಕ್ಯಗಳನ್ನು ನಾವು ತಿಳಿಸಬೇಕು, ತಿಳಿಯಬೇಕು. ಅದನ್ನು ಶ್ರೀ ಪುರಂದರದಾಸರು ನಮಗಾಗಿ ಪುರಾಣ ಪುರುಷೋತ್ತಮ ಎಂದು ತಿಳಿಸಿಕೊಟ್ಟಿದ್ದಾರೆ. ಇಂತಹ ದಿವ್ಯ ಜ್ಞಾನವನ್ನು ಬೋಧಿಸಿದ ಪುರಂದರದಾಸರಿಗೆ ನಮಸ್ಕರಿಸಿ, ಅವರ ಅಂತರ್ಯಾಮಿಯಾದ ಪುರಂದರ ವಿಠಲನಿಗೆ ನಮೋ ನಮೋ ಎಂದು ಭೂಯಿಷ್ಠಾಂತೆ ಎಂದು ನಮಸ್ಕರಿಸಿ, ಇದು ಸಾಧ್ಯವಾದುದು ಕೇವಲ ನಮ್ಮ ತಂದೆ ತಾಯಿಯರ ಅನುಗ್ರಹ ವಿಶೇಷದಿಂದ, ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ, ಇವರಲ್ಲಿ ನಿಂತು ನಡೆಸಿದ ತತ್ವಾಭಿಮಾನಿ ದೇವತೆಗಳ ವಿಶೇಷದಿಂದ ಮತ್ತು ಇವರೆಲ್ಲರಲ್ಲೂ ಜೀವೋತ್ತಮನಾದ ವಾಯುದೇವರು ನಿಂತು ನಡೆಸಿ ಮಾರ್ಗವನ್ನು ನಮ್ಮ ತನಕವೂ ತಿಳಿಸಿದ್ದರಿಂದ ನಮಗೆ ಅರಿವಾಗಿದೆ. ಆದ್ದರಿಂದ ಗುರುದರ್ಶನವೇ ಇದಾಗಿದೆ. ವಾಯುದೇವರೇ ಸಕಲರಿಗೂ ಗುರುಗಳು, ಅವರೇ ಮಾರ್ಗದರ್ಶನವನ್ನು ಮಾಡುವುದು. ಅವರು ನೇರವಾಗಿ ಭಗವಂತನಿಂದಲೇ ಉಪದೇಶವನ್ನು ಪಡೆದುಕೊಂಡಿದ್ದಾರೆ. ಆದ್ದರಿಂದ ಅವರ ವಿಶೇಷ ಅನುಗ್ರಹ ಮುಖರಾಗಲಿ ಎಂದು ಪ್ರಾರ್ಥಿಸೋಣ. ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ ಎಂದು. ಅದು ಇವರೆಲ್ಲರೂ ಅಸ್ವತಂತ್ರರಾಗಿರೋದ್ರಿಂದ ಸ್ವತಂತ್ರ ಭಗವಂತನಿಂದಲೇ ಕಾರ್ಯ ಎಲ್ಲವೂ ನಡೆಯುವುದು. ಏಷ ಸ್ವಭಾವ ಅಂತ ಹೇಳಿರೋದ್ರಿಂದ ಭಗವಂತನ ಸ್ವಭಾವ ಅಸ್ವತಂತ್ರನ್ನು ರಕ್ಷಿಸುವ ಭಾರ ಪುರುಷೋತ್ತಮನಿಗಿದೆ. ಅದೇ ಅವನ ಪುರುಷೋತ್ತಮನ ಹೆಸರು. ಏಕೆಂದರೆ ಅವನು ಸ್ವತಂತ್ರನಾಗಿದ್ದಾನೆ. ಸ್ವತಂತ್ರ ಲಕ್ಷ್ಮೀನಾರಾಯಣರೇ ನಮ್ಮ ಬಿಂಬರೂಪಿ ಭಗವಂತ. ಆದ್ದರಿಂದ ನಾವು ಸಕಲ ವೇದ ಪ್ರತಿಪಾದ್ಯನಾದ ಪುರುಷೋತ್ತಮ ಎಲ್ಲಿದ್ದಾನೆ ಅಂದರೆ ನಮ್ಮ ಹೃದಯ ಮಂಟಪದಲ್ಲಿದ್ದಾನೆ, ಅಂತರಂಗದಲ್ಲಿದ್ದಾನೆ.
ಅವನನ್ನು ನಾವು ವಿಶೇಷಾಕಾರವಾಗಿ ನಮಿಸುವುದೇ ಆಗಿದೆ. ಇದನ್ನೇ ಬಿಂಬೋಪಾಸನೆ ಎಂದು ಹೆಸರು. ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದೇಳಿ ವಿನಮ್ರವಾಗಿ ಬಿಂಬರೂಪನಾದ ಭಗವಂತ ಸಕಲರಲ್ಲೂ ಸರ್ವತ್ರ ಎಲ್ಲೂ ಇದ್ದಾನೆ ಎಂಬ ಅನುಸಂಧಾನದ ನಮಸ್ಕರಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.